Season eighteen ಮೊದಲ ಪಂದ್ಯನೇ ಆರ್ ಸಿ ಬಿಗೆ ಬಂದಿದೆ. ಆರ್ ಸಿ ಬಿ ಈ ಮೊದಲ ಪಂದ್ಯ ಎದುರಿಸೋದಕ್ಕೆ ಎಷ್ಟು ಸಶಕ್ತವಾಗಿದೆ, ಎಷ್ಟು ಸ್ಟ್ರಾಂಗ್ ಆಗಿದೆ, ಆರ್ ಸಿ ಬಿಯ ಲೆವೆನ್ ಕತೆ ಏನು, ಆರ್ ಸಿ ಬಿ ಲೆವೆನ್ ಆಡೋದು ಯಾರು, ಇನ್ನು ಜೋಶ್ ಹೇಜಲ್ವುಡ್ ಫಿಟ್ ಆಗಿದಾರಾ, ಕ್ಲಾರಿಟಿ ಇಲ್ಲ. ಆರ್ ಸಿ ಬಿನೇ ಕ್ಲಾರಿಟಿ ಕೊಡ್ತಾ ಇಲ್ಲ. ಆರ್ ಸಿ ಬಿ ಹೇಳ್ಬೋದು ನಮ್ಮ ಹತ್ರ ಇನ್ನೊಂದು ಪ್ಯಾರಲಲ್ ಟೀಮ್ ಇದೆಯಪ್ಪ, ನಾವು ಹನ್ನೊಂದು ಜನರಿಗೆ ಇನ್ನೂ ಹನ್ನೊಂದು ಜನರು ರೆಡಿ ಇಟ್ಕೊಂಡಿದ್ದೀವಿ ಅಂತ. ಆದರೆ ಇಲ್ಲ, ಹಂಗೆ ಅನ್ಕೊಳ್ಳೋಂಗಿಲ್ಲ. ಆರ್ ಸಿ ಬಿ ಫಸ್ಟ್ ಮ್ಯಾಚಿಂದನೇ ಫಸ್ಟ್ ಮ್ಯಾಚ್ ದೇವರಿಗೆ ಅಂತ ಅಂದ್ಕೊಂಡ್ರೆ ಮುಗೀತು. ಇದೇ ಆರ್ ಸಿ ಬಿ ಫ್ಯಾನ್ಸು ಕ್ರೇಜಿಯಾಗಿ ಫಸ್ಟ್ ಮ್ಯಾಚ್ ದೇವರಿಗೆ ಬಿಡು ಅಂತ ಅನ್ಕೊಂಡು ಅನ್ಕೊಂಡೆ ಒಂದು ಸೀಸನ್ ಕೂಡ ಕಪ್ ಗೆಲ್ಲೋಕ್ಕಾಗಿಲ್ಲ. ನಾನಿವತ್ತು ಹೇಳೋಕೊಟ್ಟಿರೋದೇನೆಂದರೆ, ಆರ್ ಸಿ ಬಿಯಲ್ಲಿ ಟೀಮ್ ಕಂಡೀಷನ್ ಹೇಗಿದೆ, ಎಷ್ಟು ಪ್ಲೇಯರ್ಸ್ ಇಂಜುರಿ ಇದ್ದಾರೆ, ಎಷ್ಟು ಪ್ಲೇಯರ್ಸ್ ಗ್ಯಾರಂಟಿ ಇಲ್ಲ, ರಿಪ್ಲೇಸ್ಮೆಂಟ್ ಕತೆ ಏನು, ಇನ್ನೂ ಆರ್ ಸಿ ಬಿ ಸರ್ಪ್ರೈಸ್ ಆಗಿ ಇಟ್ಕೊಂಡಿದೆ ಅನ್ಸುತ್ತೆ. ರಿಪ್ಲೇಸ್ಮೆಂಟ್ ಇವತ್ತು ಕೊಡ್ತಾರ ನಾಳೆ ಕೊಡ್ತಾರೋ ಗೊತ್ತಿಲ್ಲ, ಅಥವಾ ನಾನು ಈ ಸ್ಟೋರಿ ನಿಮ್ಮ ಮುಂದೆ ತರೋಷ್ಟೊತ್ತಿಗೆ ಯಾವ್ದಾದ್ರು ರಿಪ್ಲೇಸ್ಮೆಂಟ್ ಆಗಿದ್ರೂ ಗೊತ್ತಿಲ್ಲ. ಆದರೆ ಆರ್ ಸಿ ಬಿ ಲೆವೆನ್ ನೋಡ್ತಾ ಇದ್ರೆ ತಲೆ ಕೆಟ್ಟು ಹೋಗ್ತಾ ಇದೆ. ಯಾಕೆ ಅಂದರೆ ಆರ್ ಸಿ ಬಿ ಇಂಗ್ಲೆಂಡ್ ಟೀಮಲ್ಲಿರೋ ಹೆಚ್ಚಿನ ಪ್ಲೇಯರ್ಸನ್ನು ತನ್ನೊಳಗೆ ತೊಗೊಂಡಿದ್ದು, ಅದು ಕೂಡ ಲೆವೆನ್ ಒಳಗೆ ಈಸಿಯಾಗಿ ವಾಕಿನ್ ಆಗುವಂಥ ಪ್ಲೇಯರ್ಸಲ್ಲಿ ಇಂಗ್ಲೆಂಡ್ನ ಪ್ಲೇಯರ್ಸ್ ಮೂರು ಜನ ಇದ್ದಾರೆ, ಆಸ್ಟ್ರೇಲಿಯನ್ ಪ್ಲೇಯರ್ಸ್ ಇರುವಂಥದ್ದು. ಇವರಲ್ಲಿ ಇಂಜುರಿನೇ ಜಾಸ್ತಿ ಕಾಣಿಸ್ತಾ ಇದೆ, ಹಾಗೆ ಫಾರ್ಮಲ್ಲಿಲ್ಲ ಪ್ಲೇಯರ್ಸು, ತಲೆ ಕೆಟ್ಟೋಗಿದೆ. ಚಾಂಪಿಯನ್ಸ್ ಟ್ರೋಫಿ ಆದ ನಂತರ ಅಂತೂ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಷ್ಟು ಬೇರೆ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ ಅನ್ಸುತ್ತೆ. ಈ ಸಾರಿನೂ ಆರ್ ಸಿ ಬಿ ಮೊದಲ ಪಂದ್ಯದಿಂದನೇ ವೀಕಾ, ಕತೆ ಏನು ನೋಡ್ತಾ ಬರೋಣ. ಫಸ್ಟಿಂದ ಆರ್ ಸಿ ಬಿಯಲ್ಲಿ ಓಪನಿಂಗ್ ಫಿಲ್ ಸಾಲ್ಟೇ ಫಾರ್ಮಲ್ಲಿಲ್ಲ. ಏನಪ್ಪ ಇವನು ಬಂದು ಬಂದಾಗೆಲ್ಲ ಆರ್ ಸಿ ಬಿಗೆ ಬೈತಾನೆ, ಆರ್ ಸಿ ಬಿಗೆ ಬೈಯೋದಕ್ಕೆ ಬರೋದ ನೀವು? ಆರ್ ಸಿ ಬಿ ಯಾವತ್ತಾರ ಒಂದಿನ ಎದ್ದು ನಿಲ್ತಾರೆ, ಕಳೆದ ಸೀಸನ್ ನೋಡಿಲ್ವಾ, ಕಂಟಿನ್ಯೂಸ್ ಮ್ಯಾಚ್ ಹೊಡ್ಕೊಂಡು ಹೆಂಗೆ ಬಂದ್ವಿ ನಾವು, ಹೆಂಗೆ ಕ್ವಾಲಿಫೈಯರ್ಗೆ ಬಂದ್ವಿ, ಯಾವ ರೀತಿಯಲ್ಲಿ ನಾವು ಬಂದು ನಿಂತ್ಕೊಂಡ್ವಿ, ಏನೋ ಚೆನ್ನೈನ ಹೆಂಗೆ ಹೊಡ್ಕೊಂಬಂದ್ವಿ, ಈ ಥರ ಎಲ್ಲ ಹೇಳ್ಬೋದು. ಆದರೆ ಆರ್ ಸಿ ಬಿ ಫಸ್ಟ್ ಮ್ಯಾಚಿಂದನೇ ಚೆನ್ನಾಗಿ ಆಡಬೇಕು ಅಂತ ಒಂದಷ್ಟು ಫ್ಯಾನ್ಸಿಗೆ ಅನ್ಸುತ್ತಲ್ಲ, ಸೊ ಅದನ್ನು ನಾನು ಹೇಳ್ತಾ ಇದ್ದೀನಿ. ಫಿಲ್ ಸಾಲ್ಟ್ ಫಾರ್ಮಲ್ಲೇ ಇಲ್ಲ. ಲೈಮ್ ಲಿವಿಂಗ್ಸ್ಟೋನ್ ಹೆಂಗೆ ಆಡಿದ್ರು ಅಂತ ಚಾಂಪಿಯನ್ಸ್ ಟ್ರೋಫಿ ನೋಡಿದ್ರಿ. ಇನ್ನಿಲ್ಲಿ ಗಮನ ಇಟ್ಕೋಬೇಕಾದ್ರೆ ಇವ್ರು ಆಡಿದ್ದೆಲ್ಲ ಕೂಡ ಸಬ್ ಕಾಂಟಿನೆಂಟಲ್ಲಿ, ಅಂದರೆ ಇಂಡಿಯಾ, ಪಾಕಿಸ್ತಾನ್, ಶ್ರೀಲಂಕಾ ಈ ಕಂಡೀಷನ್ಸಲ್ಲಿ ಆಡಿದ್ದಾರೆ ಅಂದರೆ ಇವರು ಇಂಡಿಯನ್ ಪಿಚ್ಚಸಲ್ಲಿ ಅವರಿಗೆ ಇನ್ನೂ ಕೂಡ ಅವ್ರ ಫಾರ್ಮಲ್ಲಿ ಇಲ್ಲ ಅಂತ ಹೇಳಿದರೆ ಮತ್ತೆ ಬಂದು ಇಂಡಿಯಾದಲ್ಲೇ ಆಡಬೇಕಾಗುತ್ತೆ. ಸೊ ಆಗ ಲೈಮ್ ಲಿವಿಂಗ್ಸ್ಟೋನ್ ಸಿಡಿತಾರೋ ಇಲ್ವೋ, ಆಗ ಅವರು ಬೌಲಿಂಗ್ ವರ್ಕ್ ಆಗುತ್ತೋ ಇಲ್ವೋ, ಫಿಲ್ ಸಾಲ್ಟ್ ಓಪನಿಂಗಲ್ಲಿ ಏನಾದರೂ ಏನು ಆ ಅದ್ಭುತವಾದ ಬ್ಯಾಟಿಂಗ್ ಮಾಡಲಿಲ್ಲ ಅಂದರೆ ವಿರಾಟ್ ಕೊಹ್ಲಿಗೋ ಅಥವಾ ದೇವದತ್ ಪಡಿಕಲ್ಗೋ ಅಥವಾ ಓಪನರ್ ಜೊತೆಗೆ ಒಂದೊಳ್ಳೆ ಸ್ಫೋಟಕವಾದ ಬ್ಯಾಟಿಂಗ್ ಇಲ್ಲ ಅಂತ ಹೇಳಿದರೆ ಆಗ ಆರ್ ಸಿ ಬಿ ಕತೆ ಏನು? ಓಪನಿಂಗ್ ಪೇರ್ ವರ್ಕ್ ಆಗಲಿಲ್ಲ ಅಂದರೆ ಮಿಡ್ಲ್ ಆರ್ಡರ್ ಮೇಲೆ ಪ್ರೆಷರ್ ಬಿದ್ದರೆ ಮತ್ತೆ Patidar, Liam Livingstone, Tim David, ಏನು ಇನ್ನೊಂದು ಜಾಕೋಬ್ ಬೆತ್ತಲ್ ಬೇರೆ ರೂಲ್ಡ್ ಔಟ್ ಅಂತ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟು ಅವರಿಗೆ ರಿಪ್ಲೇಸ್ಮೆಂಟ್ ನೋಡ್ತಾ ಇದ್ದಾರೆ, ಡಿವಾಲ್ಡ್ ಬ್ರೆವಿಸ್ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ, ಇನ್ನೂ ಕನ್ಫರ್ಮ್ ಆಗಿಲ್ಲ, ಅಥವಾ ಈ ವಿಡಿಯೋ ಬರೋಷ್ಟೊತ್ತಿಗೆ ಕನ್ಫರ್ಮ್ ಆಗಿದ್ರೆ ಗೊತ್ತಿಲ್ಲ. ಸದ್ಯಕ್ಕಂತೂ ಸಿಕ್ಕಾಪಟ್ಟೆ ಆರ್ ಸಿ ಬಿಗೆ ಟೆನ್ಷನ್ ಇದೆ. ಯಾಕಂದರೆ ಫಿಲ್ ಸಾಲ್ಟ್ ಫಾರ್ಮಲ್ಲಿಲ್ಲ, ಜಾಕೋಬ್ ಬೆತ್ತಲ್ ಗ್ಯಾರಂಟಿ ಇಲ್ಲ, ಜೋಶ್ ಹೇಜಲ್ವುಡ್ ಗ್ಯಾರಂಟಿ ಇಲ್ಲ.
ಯಾರನ್ನು ಲೆವೆನ್ ಒಳಗೆ ವಾಕಿನ್ ಆಗಬೇಕು ಅಂತ ಅಂದ್ಕೊಂಡಿದ್ದಾರೋ ಆ ವಾಕಿನ್ ಆಗಬೇಕಾಗಿರೋರಲ್ಲಿ ಇಬ್ಬರು ಈಗಾಗಲೇ ಗ್ಯಾರಂಟಿ ಇಲ್ಲ, ಇಲ್ಲ ಅರ್ಧ ಸೀಸನ್ಗೆ ಬರಲ್ಲ, ಇಲ್ಲ ಫುಲ್ ಸೀಸನ್ನೇ ರೂಲ್ ಔಟ್ ಆದರೂ ಆಗ್ಬೋದು, ರೂಲ್ಡ್ ಔಟ್ ಆದರೂ. ಬೆತ್ತಲ್ಲಂತೂ ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಅವರಿಗೆ ರಿಪ್ಲೇಸ್ಮೆಂಟ್ನ ಹುಡುಕ್ತಾ ಇದ್ದಾರೆ. ಇನ್ನು ಜೋಶ್ ಹೇಜಲ್ವುಡ್ ಫಿಟ್ನೆಸ್ ಬಗ್ಗೆ ಇನ್ನೂ ಗ್ಯಾರಂಟಿ ಸಿಕ್ಕಿಲ್ಲ, ಕ್ಲಾರಿಟಿ ಸಿಗ್ತಾ ಇಲ್ಲ. ಜೋಶ್ ಹೇಜಲ್ವುಡ್ ಕೂಡ ಹಾಫ್ ಸೀಸನ್ನ ಮಿಸ್ ಮಾಡ್ಕೋಬೋದು, ಇಲ್ಲಾಂದರೆ ಫುಲ್ ಸೀಸನ್ ಮಿಸ್ ಆದರೂ ಆಗ್ಬೋದು. ಇನ್ನು ಆಸ್ಟ್ರೇಲಿಯನ್ ಪ್ಲೇಯರ್ಸ್ ಅಂತ ಹೇಳಿದರೆ ಇಂಡಿಯಾದಲ್ಲಿ ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಾರೆ ಅನ್ನುವಂಥ ಗ್ಯಾರಂಟಿ ಇಲ್ಲ. ಅವರನ್ನು ತಗೊಂಡು ಒಂದಷ್ಟು ಅವರು ಆಸ್ಟ್ರೇಲಿಯಾದ ಇಂಟರ್ನ್ಯಾಷನಲ್ ಮ್ಯಾಚಸಲ್ಲಿ ಅದ್ಭುತವಾಗಿ ಆಡ್ತಾರೆ, ಆದರೆ ಈ ಏನು ಲೀಗ್ಗಳಲ್ಲಿ ಆಡಲ್ಲ ಅನ್ನುವಂಥದ್ದು ಒಂದಿದೆ. ಯಾಕೆಂದರೆ ಅವರು ಆಸ್ಟ್ರೇಲಿಯಾಗೆ ತುಂಬ ತುಂಬ ನಿಯತ್ತಾಗಿರ್ತಾರೆ. ಹಾಗೆ ಏನು ಹೇಳೋಕ್ಕಾಗಲ್ಲ, ಯಾಕೆಂದರೆ ಲಾಸ್ಟ್ ಸೀಸನ್ ಮಿಚೆಲ್ ಸ್ಟಾರ್ಕ್ ಕೊನೆವರೆಗೂ ಆಡಿರಲಿಲ್ಲ. ಸೆಮಿಫೈನಲ್ ಫೈನಲ್ ಎಷ್ಟು ಸಖತ್ತಾಗಿ ಆಡಿದರು. ಕೆ ಕೆ ಆರ್ ಚಾಂಪಿಯನ್ ಆಗೋದಕ್ಕೆ ಮೇನ್ ರೀಸನ್ ಅನ್ಸ್ಕೊಂಡ್ರು ಮಿಚೆಲ್ ಸ್ಟಾರ್ಕ್. ಇಪ್ಪತ್ನಾಲ್ಕೂವರೆ ಕೋಟಿ ಕೊಟ್ಟು ಹಾಳು ಮಾಡ್ಕೊಬಿಟ್ವೇನೋ ನಾವು, ಮಿಚೆಲ್ ಸ್ಟಾರ್ಕಿಂದ ಏನು ಗೈನ್ ಮಾಡೋಕ್ಕಾಗಲಿಲ್ಲ ಅಂತ ಅಂದ್ಕೊಂಡಿದ್ದು ಕೆ ಕೆ ಆರ್ಗೆ ಸೆಮಿಫೈನಲ್ ಫೈನಲಲ್ಲಿ ಚಿಂದಿ ಮೈಲೇಜ್ ತಂದು ಕೊಟ್ಟರು, ಎಂಥ ವಿಕೆಟ್ಸ್ ತೊಗೊಂಡ್ರು. So one of the match winning ಪರ್ಫಾರ್ಮೆನ್ಸನ್ನು ಕೊಟ್ಟರು. ಸೊ ಆ ಥರ ಮಾಡ್ತಾರೆ. ಆದರೆ ನಮಗೆಲ್ಲ ಈ ಹೇಜಲ್ವುಡ್ ಆಗಿರ್ಬೋದು, ಮಿಚೆಲ್ ಮಾರ್ಷು, ಅಂದರೆ RCB ಅಲ್ದಿದ್ರು ಕೂಡ ಬೇರೆ ಬೇರೆ ಟೀಮ್ಗಳಲ್ಲಿ ಡೇವಿಡ್ ವಾರ್ನರ್ ಥರದವ್ರನ್ನ ಬಿಟ್ಟರೆ, ಡೇವಿಡ್ ವಾರ್ನರ್ ನೋಡಿ ಈಗ example David Warner rare case, ಅದ್ಭುತವಾಗಿ ಆಡಿದ್ದಾರೆ ಅವರು. ಎರಡೆರಡು ಬಾರಿ ಅವರಿಗೆ ಪರ್ಪಲ್ ಕ್ಯಾಪ್ ಇತ್ತು, ಪರ್ಪಲ್ ಕ್ಯಾಪ್ ಬಂದಿನ ಆರೆಂಜ್ ಕ್ಯಾಪು, ಆ ರೀತಿ ಇರೋದು ಬಿಟ್ಟರೆ ನೀವು ಎಕ್ಸಾಂಪಲ್ ಗ್ಲೆನ್ ಮ್ಯಾಕ್ಸ್ವೆಲ್ ನೋಡಿ, ಒಂದು ಸೀಸನ್ ಆಡಿದರೆ ಎರಡು ಸೀಸನ್ ಆಡಿರಲ್ಲ. ಸೊ ಏನು ಎ ಬಿ ಡಿ ವಿಲಿಯರ್ಸ್ ಹೋದ್ಮೇಲೆ RCBಗೆ ಆಪದ್ ಬಾಂಧವ ಅಂತ ಅಂದ್ಕೊಂಡು ಒಂದಷ್ಟು ಒಂದು ಸೀಸನ್ ಸೌಂಡ್ ಮಾಡಿದರು, ಆಮೇಲೆ ಮ್ಯಾಕ್ಸ್ವೆಲ್ ಕೈ ಕೊಟ್ಟರು, ತುಂಬ ಬೇಜಾರಾಯಿತು. ಅವರು ಇಂಡಿಯಾದ ಪಿಚ್ಗಳಲ್ಲಿ ಚೆನ್ನಾಗಿ ಆಡಲ್ಲ ಅಂತೆಲ್ಲ ಸುದ್ದಿ ಆಯಿತು. ಸೊ ಇದನ್ನು ನೋಡಿದಾಗ ಈ ಬಾರಿ ಮಿಡ್ಲ್ ಆರ್ಡ್ರಲ್ಲಿ ಒಂದು ಕಡೆ ಲ್ಯಾಮ್ ಲಿವಿಂಗ್ ಸ್ಟೋನ್ ಚೆನ್ನಾಗಿ ಆಡಲಿಲ್ಲ ಅಂದರೆ ಪ್ರೆಷರ್ ಇದೆ. ಜಾಕೋಬ್ ಬೆತ್ತಲ್ ಲೆವೆನ್ ಒಳಗೆ ಇನ್ನು ಆಗ್ತಾರೆ ಅಂತ ಅಂದ್ಕೊಂಡಿದ್ದು, ಆದರೆ ಅವರೂ ಈಗ ಗ್ಯಾರಂಟಿ ಇಲ್ಲ. ಚಾಂಪಿಯನ್ಸ್ ಟ್ರೋಫಿ ನಂತರ, ಅದಕ್ಕಿಂತ ಮೊದಲು ಇಂಡಿಯಾ ಇಂಗ್ಲೆಂಡ್ ಸೀರೀಸ್ ಆಯ್ತಲ್ಲ, ಇಂಗ್ಲೆಂಡ್ ಅವರು ಸೋತ್ ಹೋದರು. ಸೊ ಅದರಲ್ಲಿ ಕೂಡ ಬಿಗ್ ಚಾಲೆಂಜ್ ಇತ್ತು, ಅಲ್ಲೇನೆ ಜಾಕೋಬ್ ಬೆತ್ತಲ್ ಔಟ್ ಆಗಿದ್ದು. ಸೊ ಅಲ್ಲಿಂದಾನೇ ಈ RCBಯ ಏನು ಮೂರು players Liam Livingstone, Phil Salt, Jacob Bethell ಪರ್ಫಾರ್ಮೆನ್ಸೇ ಕಾಣಿಸ್ತಾ ಇಲ್ಲ. ಇದು RCBಗೆ ದೊಡ್ಡ ಟೆನ್ಷನ್ ಆಗಿದೆ. ಇನ್ನು ಭುವನೇಶ್ವರ್ ಕುಮಾರ್ ಲೀಡ್ ಮಾಡ್ತಾರೆ ಅಂತ ಅನ್ಸುತ್ತೆ ಈ ಬಾರಿ ಬೌಲಿಂಗ್ ಯೂನಿಟ್ನ, ಅದು ಸ್ಪೀಡ್ ಯೂನಿಟ್ನ. ಕೃಣಾಲ್ ಪಾಂಡ್ಯ ಹಾಗೆ ಸುಯಶ್ ಶರ್ಮಾ ಇಬ್ಬರು ಕೂಡ ಲೆವೆನ್ ಒಳಗೆ ಎಂಟ್ರಿ ಆಗುವಂಥ ಸಾಧ್ಯತೆ ಇದೆ ಸಹಜವಾಗಿಯೇ, ಅಥವಾ ಸ್ವಪ್ನಿಲ್ ಸಿಂಗ್ ಎಂಟ್ರಿ ಆಗ್ತಾರಾ ಗೊತ್ತಿಲ್ಲ. ಇವರೆಲ್ಲರೂ ಕೂಡ ಇನ್ಎಕ್ಸ್ಪೀರಿಯನ್ಸ್ಡ್, ಅಂದರೆ ಒಬ್ಬ ಏನು ಒಬ್ಬ ಗನ್ ಸ್ಪಿನ್ನರ್ ಅಂತ ಹೇಳ್ಬೋದು, ಅಥವಾ ಒಬ್ಬ ವಿಕೆಟ್ ಟೇಕಿಂಗ್ ಸ್ಪಿನ್ನರ್ ಇದ್ದಾರಾ ಅಂದರೆ ಯಾರನ್ನು ಡಿಪೆಂಡ್ ಆಗಬೇಕು? ಆಲ್ರೌಂಡ್ರ್ ಆಪ್ಷನಲ್ಲಿ ಬರುವಂಥ ಕೃಣಾಲ್ ಪಾಂಡ್ಯ ಇವರನ್ನ ಡಿಪೆಂಡ್ ಆಗಬೇಕು ಅನ್ನುವಂಥ ಪರಿಸ್ಥಿತಿ ಇದೆ. ಈ ಬಾರಿ ಕೂಡ ಸ್ಪಿನ್ ಡಿಪಾರ್ಟ್ಮೆಂಟಲ್ಲಿ RCB ವೀಕ್ ಅನ್ಸುತ್ತಾ? ಒಬ್ಬ ಒಬ್ಬ ಇಂಟರ್ನ್ಯಾಷನಲ್ ಕ್ವಾಲಿಟಿ ಸ್ಪಿನ್ನರಿಗೆ ವಾನಿಂದು ಹಸರಂಗ, ಚಾಹಲ್ ಇದ್ದರು. ಹಸರಂಗ ಪರ್ಫಾರ್ಮ್ ಮಾಡ್ದೇನೆ RCB ಒಂಚೂರು ಬೇಜಾರು ಮಾಡ್ಬಿಟ್ಟು ಅವ್ರನ್ನ ಸೀಸನ್ನು ಸಿಕ್ಕಾಪಟ್ಟೆ ಹತ್ತು ಕೋಟಿ ಕೊಟ್ಟು ತೊಗೊಂಡು ಹತ್ತುವರೆ ಕೋಟಿ ಅವ್ರನ್ನ ಕಳಿಸಿದ್ದಾಯಿತು. ಯಾಕೋ ವರ್ಕ್ ಆಗಲಿಲ್ಲ ಆರ್ ಸಿ ಬಿಗೆ ಆ ಸೀಸನ್. ಚಹಲ್ ಅಂತ ಒಬ್ಬ ಸ್ಪಿನ್ನರ್ನ ಮಿಸ್ ಮಾಡ್ಕೊಂಡು RCB ಆ ರೀತಿಯ ಒಂದು ವರ್ಲ್ಡ್ ಕ್ಲಾಸ್ ಸ್ಪಿನ್ನರ್ ಇಲ್ದೇನೆ ಈ ಬಾರಿ ಟೀಮ್ ಅಲ್ಲೆಲ್ಲೋ ಮಿಸ್ ಹೊಡಿತಾ ಇದೆಯಾ ಅಂತ ಅನಿಸ್ತಾ ಇದೆ. ಸೊ ಇದು ಆರ್ ಸಿ ಬಿಗಿರುವಂಥ ಬಿಗ್ ಟೆನ್ಷನ್. ಮೊದಲ ಮ್ಯಾಚ್ ಆಡ್ತಾ ಇದ್ದಾರೆ, ಇರಲಿ, ರಿಪ್ಲೇ ರಿಪ್ಲೇಸ್ಮೆಂಟ್ ಇದೆ ಅಂತ ಹೇಳ್ಬೋದು. ಈಗ ಜಾಕೋಬ್ ಬೆತಲ್ ಇಲ್ಲ ಅಂದರೆ ಈಗ ಟಿಮ್ ಡೇವಿಡ್ ಇನಿಷಿಯಲ್ ಆಪ್ಷನ್ ಆಗಿದ್ರು. ಜಾಕೋಬ್ ಬೆತಲ್ ಆಮೇಲೆ ಅವ್ರು ಪರ್ಫಾರ್ಮ್ ಮಾಡ್ತಿರೋದು ನೋಡಿ ಟಿಮ್ ಡೇವಿಡ್ ಬದಲಿಗೆ ಜಾಕೋಬ್ ಬೆತಲ್ ತೊಗೊಳ್ಳಿ, ಟಿಮ್ ಡೇವಿಡ್ ಬೇಡ ಅನ್ನಂಗಿತ್ತು. ಈಗ ಟಿಮ್ ಡೇವಿಡೇ ಇನ್ ಆಗ್ತಾರೆ. ಸೊ ಇದು ರಿಪ್ಲೇಸ್ಮೆಂಟ್ ಇದೆ ಅಂತ ಅನ್ಕೋಬೋದು. ಆದರೆ ಜೋಶ್ ಹೆಸಲ್ವುಡ್ಗೆ ಏನು ರಿಪ್ಲೇಸ್ಮೆಂಟು? ನೀವು ಅಲ್ಲಿ ಯಾರನ್ನು ಆಡಿಸ್ತೀರಾ? ಲುಂಗಿ ಎನ್ಗಿಡಿ ಆಡಿಸ್ತೀರಾ? ಒಂದು ಆಪ್ಷನ್ ಇದೆ. ಯಾಕೆಂದರೆ ಲುಂಗಿ ಎನ್ಗಿಡಿ ಲಾಸ್ಟ್ ಸೆಮಿಫೈನಲಲ್ಲಿ ಸೌತ್ ಆಫ್ರಿಕಾ ವರ್ಸಸ್ ಏನು ಸೆಮಿಫೈನಲ್ ಏನು ಮ್ಯಾಚ್ ಇತ್ತೋ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದರು ಚಾಂಪಿಯನ್ಸ್ ಟ್ರೋಫಿಲಿ. ಹಾಗಾಗಿ ಲುಂಗಿ ಎನ್ಗಿಡಿ ಲೆವೆನಲ್ಲಿ ಇನ್ ಆಗ್ತಾರಾ, ಇಲ್ಲ ಅಂತ ಹೇಳಿದರೆ ನುವಾನ್ ತುಷಾರ ಇನ್ ಆಗ್ತಾರಾ? ಅದು ಒಂದು, ಯಾಕೆಂದರೆ ನುವಾನ್ ತುಷಾರ ಕೂಡ ಒಳ್ಳೆ ಬಾಲ್ ಹಾಕ್ತಾರೆ. ಸೊ ಇವರನ್ನು ತಗೋತಾರ ಏನು ಈ ಜೋಶ್ ಹೆಸಲ್ವುಡ್ ಆ ಒಂದು ಅವರ ಪ್ಲೇಸ್ಗೆ ಫಾರಿನರ್ಸ್ ಸ್ಲಾಟಲ್ಲಿ, ಅವ್ರ ಫಾರಿನ್ ಸ್ಲಾಟಲ್ಲಿ ಅವ್ರನ್ನ ತಗೋತಾರ? ಇಲ್ಲ ಅಂದರೆ ರಿಪ್ಲೇಸ್ಮೆಂಟ್ ಆಗೋದಾದರೆ ಸಾಧ್ಯ ಆದರೆ ಇಂಡಿಯನ್ ಪ್ಲೇಯರ್ಸನ್ನು ಟ್ರೈ ಮಾಡಿದರೆ ಬೆಸ್ಟ್ ಅಂತ ಅನ್ಸ್ ಅನಿಸುತ್ತೆ. ಇಂಡಿಯನ್ ಏನು ಗನ್ ಬೌಲರ್ಸ್, ಸ್ಪೀಡ್ ಬೌಲರ್ಸ್ ಯಾರು ಇನ್ನೂ ಕೂಡ ಏನು ಅನ್ಸೋಲ್ಡ್ ಆದರೂ ಅವ್ರನ್ನ ತೊಗೊಂಡು ಬಂದರೆ, ಶಾರ್ದೂಲ್ ಠಾಕೂರ್ ಥರದವ್ರನ್ನ ತೊಗೊಂಡ್ರೆ, ಅಂದರೆ ಶಾರ್ದೂಲ್ ಠಾಕೂರ್ ಅಂತ ವಿಕೆಟ್ ಟೇಕಿಂಗ್ ಅನ್ಸೋದಿಲ್ಲ, ಬಟ್ ಅನಿವಾರ್ಯ ಪರಿಸ್ಥಿತಿಲಿ ಇಂಡಿಯನ್ ಆದರೆ ಒಳ್ಳೇದು. ಯಾಕೆಂದರೆ ಯಾರೊಬ್ಬ ಫಾರಿನ್ ಪ್ಲೇಯರ್, ಈಗ ರೊಮಾರಿಯೋ ಶೆಫರ್ಡ್ ಇದ್ದಾರೆ, ಬಹುಶಃ ರೊಮಾರಿಯೋ ಶೆಫರ್ಡ್ ಒಂದು ಆಪ್ಷನ್ ಆಗ್ಬೋದು ಅಂತ ಅನಿಸುತ್ತೆ. ಆದರೆ ಇವರನ್ನು ಏನು ಆ ಜೋಶ್ ಹೆಸಲ್ವುಡ್ ರೇಂಜಲ್ಲಿ ನೋಡೋದಕ್ಕಾಗಲ್ಲ, ಇನ್ನೂ ಕೂಡ ಎಕ್ಸ್ಪೀರಿಯನ್ಸ್ ಅಷ್ಟಿಲ್ಲ. ಜೊತೆಗೆ ಇಂಡಿಯನ್ ಪಿಚ್ಚಸಲ್ಲಿ ಎಷ್ಟು ಇಫೆಕ್ಟಿವ್ ಆಗ್ತಾರೆ ಗೊತ್ತಿಲ್ಲ, ಅದು ಬೆಂಗಳೂರು ಪಿಚ್ಚಲ್ಲಿ ಇಫೆಕ್ಟಿವಾ ಅದನ್ನು ಗೊತ್ತಿಲ್ಲ. ಹಾಗಾಗಿ ಆರ್ ಸಿ ಬಿಗೆ ಹೈ ಟೆನ್ಷನ್ ಇದೆ. ಈ ಬಾರಿ ಲೆವೆನ್ ಹೆಂಗೆ ಫಾರ್ಮ್ ಮಾಡ್ತಾರೆ ಅನ್ನುವಂಥ ಕುತೂಹಲ ಇದೆ. ಹೋಗ್ತಾ ಹೋಗ್ತಾ ನಾವು ಒಂದಷ್ಟು ಅಪ್ಡೇಟ್ಸ್ ಕೊಡ್ತೀವಿ, ಏನು ಲೆವೆನ್ ಇರ್ಬೋದು, ಬೇರೆ ಬೇರೆ ಟೀಮ್ಸ್ ಕಂಡೀಷನ್ ಏನಿದೆ. ಸೊ ಮಾರ್ಚ್ ಇಪ್ಪತ್ತೆರಡಕ್ಕೆ IPL ಶುರುವಾಗ್ತಾ ಇದೆ. R C B versus K K R first match ದೇವ್ರಿಗ ಅಥವಾ ಫಸ್ಟ್ ಮ್ಯಾಚ್ ಗೆಲ್ತಾರ? ಚಾಂಪಿಯನ್ ಕೆ ಕೆ ಆರ್ ಎದುರು RCB ಏನು ಮಾಡ್ತಾರೆ ಕೆ ಕೆ ಆರ್ ಮುಂದೆ? ನಿಜವಾಗ್ಲೂ ಮತ್ತೆ RCB season ಒನ್ನಲ್ಲಿ ಆಯ್ತಲ್ಲ, season one April eighteen two thousand eight ಅವತ್ತಿನ ಥರನೇ RCB ಏನಾದರೂ ಮಣ್ಮುಕ್ತಾರ? ನನಗೇನು ಆ ಥರ ನೆಗೆಟಿವ್ ಇಲ್ಲಪ್ಪ ಹೇಳ್ತಾ ಇರೋದು. ಸೊ ಗೊತ್ತಿಲ್ಲ, ಅದ್ಭುತವಾಗಿ ಆಡಲಿ. ಯಾಕೆಂದರೆ Virat Kohli ಇದ್ದಾರೆ, ಕಿಂಗ್. ಏಯ್ಟೀನ್ಗೆ ಸೀಸನ್ ಏಯ್ಟೀನ್ಗೆ ಜೆರ್ಸಿ ನಂಬರ್ ಏಯ್ಟೀನ್ ಎಂಟ್ರಿ ಕೊಟ್ಟರೆ ಅದರ ಜೋಶೇ ಬೇರೆ ಇರುತ್ತೆ. ಸೊ RCB ಸಖತ್ತಾಗಿ ಆಡಲಿ ಅಂತ ಹೇಳ್ತಾ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತೀವಿ. ನೋಡ್ತಾ ಇರಿ Oneindia Kannada.